ಫ್ರೆಂಡ್ಸ್, ಇವತ್ತು ಪಿಗ್ಮೆಂಟೇಷನ್ ಅವ್ರಿಗೆ ಮತ್ತೊಂದು ರಾಮಬಾಣ ತಂದಿದ್ದೀನಿ. ಏನು ಅಂತೀರಾ? ಇವತ್ತು ನಾನು ಬಳಸಿರೋದು ಜಾಕಾಯಿ ಪುಡಿ. ಜಾಕಾಯಿ ಪುಡಿ ಅಂದರೆ ಅದು ಮತ್ತು ಆಲೂಗೆಡ್ಡೆ ಸೇರಿದರೆ ನಿಮಗೆ ಒಂದು ರಾಮಬಾಣ ಆಗುತ್ತೆ. ಅದಕ್ಕೆ ನಾನು ಯೂಸ್ ಮಾಡಿರೋದು ಸ್ಕಿನ್ ವೈಟ್ನಿಂಗ್ದು ಆಯುರ್ವೇದಿಕ್ ಅವರ ಪ್ರಾಡಕ್ಟ್. ಮತ್ತೊಂದು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ. ಇದು ನಿಮಗೆ ಪಿಗ್ಮೆಂಟೇಷನ್ ಸ್ಪಾಟ್ ಸ್ಪಾಟ್ ಅಲ್ಲಲ್ಲಿದೆ ಅನ್ನೋರು ಯೂಸ್ ಮಾಡ್ಬೋದು. ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡಬೇಡಿ. ಬಟರ್ಫ್ಲೈ ಪಿಗ್ಮೆಂಟೇಷನ್ ಇರೋರು ಬೇಡ. ಅಲ್ಲಲ್ಲಿ ಒಂದೊಂದಿದೆ ಹೇಮ ಅನ್ನೋರು ಯೂಸ್ ಮಾಡ್ಬೋದು. ಆಮೇಲೆ ನಾವು ಕಪ್ಪುಗಿದ್ದೀವಿ ಅನ್ನೋರು ಯೂಸ್ ಮಾಡ್ಬೋದು. ನಮಗೆ ಸನ್ ಟ್ಯಾನ್ ಆಗಿದೆ ಅನ್ನೋರು ಯೂಸ್ ಮಾಡ್ಬೋದು. ಯಾಕಂದರೆ ಇದರಲ್ಲಿ ನಾನು ಬಳಸ್ತಿರೋದು ಆಯುರ್ವೇದಿಕ್ ಅವರ ವೈಟ್ನಿಂಗ್ ಆಯಿಲ್. ಫೈನ್, ಎಷ್ಟಿ ಮದ್ದು ಕಡಿ, ಓಕೆನಾ? ಸೊ ನೀವು ಅದನ್ನು ಯೂಸ್ ಮಾಡಿದ್ರೆ ಮಾತ್ರ ನಿಮಗೆ ಸ್ಕಿನ್ ವೈಟ್ನಿಂಗ್ ವರ್ಕ್ ಆಗುತ್ತೆ. ಅದಕ್ಕೊಂದು ಅತಿ ಅದ್ಭುತವಾದ ಕಸ್ತೂರಿ ಅರಿಶಿನ ಚೆನ್ನಾಗಿ ರೋಸ್ಟ್ ಮಾಡಿ ಅದ್ರ ಕಲರ್ ಚೇಂಜ್ ಮಾಡಿ ಮಾಡಿರೋಂಥ ಒಂದು ಅದ್ಭುತವಾದ ಪ್ಯಾಕ್, ಓಕೆನಾ? ಈಗ ಹೇಳಿದ್ದೀನಿ ಯಾವ ಪಿಗ್ಮೆಂಟೇಷನ್ ಯಾವ್ಯಾವ ಲೆವೆಲ್ ಅವರು ಮಾಡ್ಕೊಳ್ಬೋದು ಅಂತ ಕ್ಲಿಯರಾಗಿ ಹೇಳಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ತಗೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ತಿದ್ದೀನಿ. ಮನಶ್ರೀ ಆದರೂ ಪರವಾಗಿಲ್ಲ, ನಿರ್ಮಲ್ ಆದರೂ ಪರವಾಗಿಲ್ಲ, ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ತೊಗೊಳ್ಳಿ. ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಕಂಪ್ಲೀಟ್ ಕಲರ್ ಚೇಂಜ್ ಆಗಬೇಕಿದು ಅಲ್ಲಿವರೆಗೂ. ಯೆಲ್ಲೋ ಕಲರಿಂದ ಆಲ್ಮೋಸ್ಟ್ ಬ್ರೌನ್ ಟು ಬ್ಲ್ಯಾಕ್ ಆಗಬೇಕು. ಬ್ಲ್ಯಾಕ್ ಬೇಡ, ಬ್ರೌನ್ ಆದರೆ ಸಾಕು. ಫ್ರೆಂಡ್ಸ್ ನೋಡಿ, ಇನ್ನೊಂದು ಟೂ ಮಿನಿಟ್ಸು ಅದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇಷ್ಟಾದರೆ ಸಾಕು. ನೋಡಿ, ಕಂಪ್ಲೀಟ್ ಕಲರ್ ಚೇಂಜ್ ಆಗಿದೆ, ಓಕೆನಾ? ಇದಾಗಲಿ ಫ್ರೆಂಡ್ಸ್. ಈಗ ನೋಡಿ, ಈ ಅರ್ಶಿನ ಹಾಕಿದ್ದೀನಿ. ಇಲ್ಲಿ ಜಾಕಾಯಿ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ಕ್ರಷ್ ಮಾಡಿ ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ? ಜಾಸ್ತಿ ಬೇಡ. ಪ್ಲಸ್ ಇದಕ್ಕೆ ಸ್ವಲ್ಪ ಫ್ರೆಂಡ್ಸ್, ಇಲ್ಲಿ ಜಾಕಾಯಿ, ಸ್ವಲ್ಪ ಅರ್ಶಿನ, ಕಸ್ತೂರಿ ಅರ್ಶಿನ ಮತ್ತು ಸ್ವಲ್ಪ ಕಾಫಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದನ್ನು ಕಲಸೋದಕ್ಕೆ ನಾವು ಜೇನುತುಪ್ಪ ಹಾಕ್ಕೊಳ್ಬೇಕು, ಇನ್ಯಾವುದು ಯೂಸ್ ಮಾಡೋಂಗಿಲ್ಲ. ಫ್ರೆಂಡ್ಸ್, ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು, ಓಕೆನಾ? ಇದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಆಲೂಗೆಡ್ಡೆ ರಸ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಪ್ಯಾಕಿಗೆ ಯಾವ್ದ್ಯಾವ್ದು ಪ್ರಿಪೇರ್ ಮಾಡ್ಕೊಂಡೆ ಅಂತ ನೀವು ನೋಡಿದ್ರಿ. ಜಾಕಾಯಿ ಆಗಲಿ, ಕಾಫಿ ಪೌಡ್ರ್ ಆಗಲಿ, ಮತ್ತು ಕಸ್ತೂರಿ ಅರ್ಶಿನ ನಾನು ಏನು ಮಾಡಿದೆ ಹೇಳಿ, ಡ್ರೈ ರೋಸ್ಟ್ ಮಾಡಿಕೊಂಡೆ. ಇವಾಗ ನಾನು ತೊಗೊಂಡಿರೋದು ಜ್ಯೇಷ್ಠ ಮದ್ದು ಕಡಿ, ಓಕೆ. ಸ್ಕಿನ್ ವೈಟ್ನಿಂಗ್ ಆಯಿಲ್ ತೊಗೊಂಡಿದ್ದೀನಿ, ಧಾರಾಳವಾಗಿ ಒಂದು ಚಮಚ ತೊಗೊಂಡಿದ್ದೀನಿ. ಫುಲ್ ಫೇಸ್ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ, ಓಕೆ. ನೀವು ಪಿಗ್ಮೆಂಟೇಷನ್ ಇರೋರು ನಲಪಮ ತಗೊಳ್ಳಿ.
ಫ್ರೆಂಡ್ಸ್, ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಸಪೋಸ್ ನಿಮಗೆ ಇವಾಗ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗಿದೆ ಅಂದರೆ ನಲಪಮ ಹಾಕ್ಬಿಟ್ಟು ನನ್ನ ಪ್ರೀವಿಯಸ್ ವೀಡಿಯೋ ನೋಡಿ. ದಯವಿಟ್ಟು ಸ್ಟಾರ್ಟಿಂಗಲ್ಲಿ ಈ ಥರ ಪ್ಯಾಕ್ಸ್ ಹಾಕಬೇಡಿ. ನಾನು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಪ್ಯಾಕ್ ಹಾಕಬೇಕು, ಸ್ಯಾಂಡ್ಲ್ವುಡ್ ಆಗಿರಲಿ ಅಂತ. ಓಕೆನಾ? ಒಂದು ಎರಡು ನಿಮಿಷ ಒಂದು ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನಾನು ಬಳಸ್ತಿರೋದು ನನಗೆ ಪಿಗ್ಮೆಂಟೇಷನ್, ಯಾರೋ ಒಬ್ರು ಕೇಳಿದರು ನಿಮಗೆ ಪಿಗ್ಮೆಂಟೇಷನ್ ಇತ್ತಾ ಅಂತ. ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು. ಒಂದು ಚುಕ್ಕಿ ಪಿಗ್ಮೆಂಟೇಷನ್ ಹೋಗೋಕ್ಕೆ ಹತ್ತತ್ರ ಒಂದು ತಿಂಗಳು, ಟೆನ್ ಡೇಸಲ್ಲಿ ಕ್ಲಿಯರ್ ಆಗ್ತಾ ಬರುತ್ತೆ. ಬಟ್ ಒಳಗಡೆಯಿಂದ ಅದು ಫುಲ್ ಸರ್ಕಲಲ್ಲಿ ಕ್ಲಿಯರ್ ಆಗಬೇಕು ಅಂದರೆ ಒನ್ ಮಂತ್ ಬೇಕು. ಸೊ ಐದು ವರ್ಷ ಆರು ವರ್ಷದಿಂದ ಇರೋ ಪಿಗ್ಮೆಂಟೇಷನು ಒಂದು ತಿಂಗಳಲ್ಲಿ ಹೋಗಿಲ್ಲ ಅಂತ ಹೇಳ್ತಾರೆ ಕೆಲವರು. ಆಮೇಲೆ ಜಾಕಾಯಿ ಉಪಯೋಗಿಸ್ತಾ ಇದ್ದೀನಿ ನಾನು ಹಾಲಲ್ಲಿ ತೇದ್ಬಿಟ್ಟು ಅಂತ ಒಬ್ಬರು ಮೆಸೇಜ್ ಹಾಕಿದರು. ಅವ್ರು ನಾನು ಬರೀ ಜಾಕಾಯಿಗೆ ಹಾಲು ಹಾಕಿಲ್ವೇ, ನಾನು ಹಾಕಿರೋದು ಅದಕ್ಕೆ ಆಲೂಗೆಡ್ಡೆ ರಸ ಹಾಕಿದ್ದೀನಿ ಮಾರ್ನಿಂಗ್ ವೀಡಿಯೋಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ವರ್ಕ್ ಆಗುತ್ತೆ. ಆಲೂಗೆಡ್ಡೆ ರಸ ಅನ್ನೋಕ್ಕಿಂತ ಆಲೂಗೆಡ್ಡೆ ಸ್ಟಾರ್ಚ್ ಅದನ್ನು ಹಾಕಬೇಕು ಅಲ್ವಾ? ಸೊ ಮುಲತಿ ನೀವು ಎಲ್ಲಾದರೂ ಸರ್ಚ್ ಮಾಡಿ, ಮುಲತಿ, ಆಲೂಗೆಡ್ಡೆ ಸ್ಟಾರ್ಚು ಇವೆಲ್ಲ ರಾಮಬಾಣ. ಒಂದು ಫೈವ್ ಮಿನಿಟ್ಸ್ ಆಯಿತು ನಾನು ಮಸಾಜ್ ಮಾಡಿ, ಓಕೆನಾ? ಇದು ಸ್ಕಿನ್ ವೈಟ್ನಿಂಗ್ಗೆ ನಾನು ಮಾಡ್ತಾ ಇರೋದು ಇವತ್ತು ಅದ್ಭುತವಾದ ಪ್ಯಾಕ್. ಅಕಸ್ಮಾತ್ ನಿಮಗೆ ಪಿಗ್ಮೆಂಟೇಷನ್ ಇದೆ ಅಂದರೆ ದಯವಿಟ್ಟು, ಯಾರೋ ಒಬ್ರು ನನಗೆ ಕಮೆಂಟ್ಸ್ ಹಾಕಿದರು, ಅವ್ರಿಗೆ ಏನಪ್ಪ ಪಿಗ್ಮೆಂಟೇಷನ್ ಇದೆ, ಜಾಕಾಯಿ ಹಾಲಲ್ಲಿ ತೆಗೆದ್ಬಿಟ್ಟು ಹಚ್ತಿದ್ದಾರೆ, ಸೋಪ್ ಹಚ್ತಿದ್ದಾರೆ. ಸೋಪ್ ಹಚ್ಚಿದ್ರೆ ಹೋಗುತ್ತಾ? ನೀವೇ ಯೋಚನೆ. ನಾನೇ ಸೋಪ್ ಹಾಕಲ್ಲ ಎಂಥ ಕಾರಣಕ್ಕೂ. ನಾನು ಬೇಕಾದ್ರೆ ಇವಾಗ ಔಟ್ ಆಫ್ ಸ್ಟೇಷನೆಲ್ಲ ಹೋದಾಗ ಸಪೋಸ್ ನಾವು ತಗೊಂಡೋಗಿಲ್ಲ ಅಂತ ಇಟ್ಕೊಳ್ಳಿ, ಜಸ್ಟ್ ಮುಖ ಪ್ಲೇನ್ ವಾಟ್ರಲ್ಲಿ ಮುಖ ತೊಳೆದ್ಬಿಡ್ತೀನಿ, ಸೋಪ್ ಯೂಸ್ ಮಾಡಲ್ಲ ನಾನು. ಈ ಅದ್ಭುತವಾದ ಪ್ಯಾಕ್ ಹಾಕ್ತೀನಿ. ಇದು ಕೈಕಾಲ್ಗೂ ಇವಾಗ ಈ ನಾನು ಜ್ಯೇಷ್ಠ ಮದ್ದು ಏನು ಇದು ಮಾಡ್ತಿದ್ದೀನೋ ಕೈಕಾಲ್ಗೂ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ಫುಲ್ ಬಾಡಿ ಮಸಾಜ್ ಮಾಡಿಕೊಂಡು ಆಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಬಾಡಿ ನರಿಷಿಂಗು ಆಗುತ್ತೆ, ಪ್ಲಸ್ ನಮಗೆ ಸ್ಕಿನ್ ವೈಟ್ನಿಂಗ್ ಕೆಲಸನೂ ಮಾಡುತ್ತೆ ಅದು. ಓಕೆ, ಇದೊಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಮಾಡ್ಕೊಂಡಿದ್ದಷ್ಟು ಖಾಲಿ. ಆಮೇಲೆ ಪ್ಲೀಸ್ ಒಂದು ತಿಂಗಳು ಎರಡು ತಿಂಗಳು ಜಾಸ್ತಿ ಐದು ವರ್ಷ ಆರು ವರ್ಷ ಎಲ್ಲ ಇದೆ, ಮ್ಯಾಜಿಕ್ ಆಗಲ್ಲ ಪಿಗ್ಮೆಂಟೇಷನ್. ನಾನೇ ಹೇಳ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಸೋಪ್ ಹಾಕಬೇಡಿ. ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡ್ಕೊಂಡಿದ್ದೆ, ಅದು ಯಾರೋ ಹೊಸಬ್ರು ಕೇಳ್ತಿದ್ದಾರೆ, ಅವ್ರಿಗೆ ತೋರಿಸ್ತೀನಿ. ಆ್ಯಕ್ಚುಲಿ ಅದ್ರ ವೀಡಿಯೋನೂ ಇದೆ, ಓಕೆ, ನಾನು ಅದನ್ನು ತೋರಿಸ್ತೀನಿ. ಇದೊಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಹಾಂ, ಫೈವ್ ಮಿನಿಟ್ಸ್ ಆಗಿದೆ ನೋಡಿ. ಸೊ ಇದು ಜಾದು ಅಂತ ಅಂತಲೇ ಹೇಳ್ತೀನಿ ನಾನು. ಸೊ ಇದು ಯಾರ್ಯಾರು ಮಾಡ್ಬೋದು? ಎಲ್ಲರೂ ಮಾಡ್ಬೋದು ಫ್ರೆಂಡ್ಸ್. ನಾ ಹೇಳ್ದಂಗೆ ಪಿಗ್ಮೆಂಟೇಷನ್ ಇರೋರಿಗೆ ಬೇರೆ ಆಯಿಲ್ ಹೇಳಿದ್ದೀನಿ. ಹೇಮಾ, ನಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಜ್ಯೇಷ್ಠ ಮದ್ದು ತಗೊಳ್ಳಿ, ಜ್ಯೇಷ್ಠ ಮದ್ದು ಕಡಿ ಬೇಕಾದರೆ ಲ ಹೆಸರನ್ನ ಪಿನ್ ಮಾಡ್ತೀನಿ, ಓಕೆನಾ?
ಸೊ ನೀಟಾಗಿ ವೈಪ್ ಮಾಡಿಬಿಡ್ತೀನಿ. ಇದು ಅದ್ಭುತವಾದ ಜಾದು ಅಂತಲೇ ಹೇಳ್ತೀವಿ. ನಿಮ್ಮ ನನ್ನ ಮುಖದಲ್ಲಿ ನಿಮಗೆ ಪಿಗ್ಮೆಂಟೇಷನ್ಸ್ ಕಾಣ್ತಿದೆಯಾ? ಇಲ್ಲ ಅಲ್ವಾ? ಸೊ ಅದಕ್ಕೆ ಕೆಲವರೊಬ್ಬರು ನೆಗೆಟಿವ್ನ ಫಾರ್ಮ್ ತರ್ತಾರೆ, ದಯವಿಟ್ಟು ತಲೆ ಕೆಡಿಸ್ಕೊಂಬಿಡಿ, ಆಯಿತಾ? ನಿಮ್ಮ ಪ್ರಯತ್ನ ನೀವು ಪಡಿ. ನನಗೂ ಕೆಲವರು ಹಾಕಿದ್ರು ಕಮೆಂಟ್ಸು, ಅಯ್ಯೋ ಆಯುರ್ವೇದಿಕಲ್ಲಿ ಹೋಗುತ್ತಾ ಅಂತ. ಎಲ್ಲ ಸಾಧ್ಯ ಇದೆ ಆಯುರ್ವೇದಿಕಲ್ಲಿ. ನೀವು ಜಸ್ಟ್ ನೀವು ನಾ ಏನು ಹೇಳ್ತೀನೋ ಅದನ್ನು ಫಾಲೋ ಮಾಡಿ, ಮಿರಾಕಲ್ ನೀವೇ ನೋಡೋರಂತೆ. ನೋಡಿ ಯಾವ ರೀತಿ ಇದೆ ಅಂತ skin change, immediate glow. So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.